ಹಲೋ, ನಮಸ್ಕಾರ ಎಲ್ಲಾರ್ಗು. ಪಾನ್ ಕಾರ್ಡ್ ಇದ್ದವರು ದಯವಿಟ್ಟು ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಯಾಕಂದರೆ ಕೊನೆಯ ದಿನಾಂಕ ಹತ್ರ ಇದೆ. ಇಲ್ಲ ಅಂತ ಹೇಳಿದ್ರೆ ನಿಮ್ಮ PAN card life time cancel ಆಗ್ತಾ ಇರುವಂಥದ್ದು. ಹೌದು, ಇದು ಸರ್ಕಾರದಿಂದ ಕೊನೆಯದಾಗಿ ಅವಕಾಶ ಬರ್ತಾ ಇರುವಂಥದ್ದು. ಹಾಗಾಗಿ ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ, ಇಲ್ಲ ಅಂತ ಹೇಳಿದ್ರೆ ಪಾನ್ ಕಾರ್ಡ್ನ ಖಂಡಿತವಾಗ್ಲೂ ಕಳ್ಕೊಂತೀರಾ ನೀವು. ಸೊ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಸ್ಕಿಪ್ ಮಾಡಬೇಡಿ. ಹಾಗೆ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಸಹ ಮರಿಬೇಡಿ. ಇವಾಗ ಪಾನ್ ಕಾರ್ಡಿನ ಬಗ್ಗೆನೇ ಒಂದಷ್ಟು ಮಾಹಿತಿನ ನಿಮಗೆ ಹೇಳ್ತಾ ಬರ್ತೀನಿ. ಈಗ ಪಾನ್ ಕಾರ್ಡ್ ಬಗ್ಗೆ ನಾನು ಪ್ರೀವಿಯಸ್ ಆಗೂ ಒಂದು ಸ್ವಲ್ಪ ತಿಂಗಳ ಹಿಂದೆ ನಿಮಗೆ ಒಂದು ರಿಮೈಂಡರ್ನ ಕೂಡ ಹಾಕಿದ್ದೆ. ಪಾನ್ ಕಾರ್ಡ್ನ ನೀವೇನಾದರೂ ಆಧಾರ್ ಕಾರ್ಡ್ಗೆ ಲಿಂಕ್ ಮಾಡಿಲ್ಲ ಅಂತ ಹೇಳಿದ್ರೆ ಬಹಳ ದೊಡ್ಡ ಸಮಸ್ಯೆ ಮುಂದಿನ ದಿನಗಳಲ್ಲಿ ನೀವು ಎದುರಿಸಬೇಕಾಗತ್ತೆ. ಪಾನ್ ಕಾರ್ಡು ಸಂಪೂರ್ಣವಾಗಿ ಕ್ಯಾನ್ಸಲೇಷನ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸಹ ಒಂದಷ್ಟು ಮಾಹಿತಿನ ನಿಮ್ಮೊಟ್ಟಿಗೆ ಹಂಚ್ಕೊಂಡಿದ್ದೆ. ಸೊ ಪಾನ್ ಕಾರ್ಡ್ ಇದ್ದವರು ದಯವಿಟ್ಟು ವಿಡಿಯೋನ ನೋಡಿ. ಈಗ ಎಲ್ಲರ ಹತ್ರ ಪಾನ್ ಕಾರ್ಡ್ ಇದ್ದೇ ಇರಬೇಕಿಲ್ಲ ಅಂತ ಹೇಳಿದ್ರೆ ಆಗೋದಿಲ್ಲ. ಪಾನ್ ಕಾರ್ಡು ನಮ್ಗೆ ಆಧಾರ್ ಕಾರ್ಡ್ ಯಾವುದೇ ರೀತಿ ಕಂಪಲ್ಸರಿ ಆಗಿರುತ್ತೆ, ಅದೇ ರೀತಿ ಇದು ಸಹ ಕಂಪಲ್ಸರಿ ಆಗಿರುತ್ತಲ್ವಾ. ಸೊ ದಯವಿಟ್ಟು ವಿಡಿಯೋನ ಸಂಪೂರ್ಣವಾಗಿ ನೋಡಿ. ನಿಮಗೆ ಗೊತ್ತಿರೋ ಹಾಗೆ ಬಹಳಷ್ಟು ಸರ್ಕಾರದಿಂದ ಯೋಜನೆಗಳು ಬರ್ತಾ ಇರುತ್ತೆ, ಹಾಗೇನೆ ಅಪ್ಡೇಟ್ಸ್ಗಳನ್ನ ಕೂಡ ಮಾಡ್ಕೋಬೇಕು ಅಂತ ಹೇಳಿ ಸರ್ಕಾರದಿಂದ ಒಂದಷ್ಟು ಆದೇಶಗಳು ಕೂಡ ಬರ್ತಾ ಇರುತ್ತೆ. ಅದರಲ್ಲಿ ಆಧಾರ್ ಕಾರ್ಡ್ನ ನಾವು 10 ವರ್ಷ ಆದ್ಮೇಲೆ ಯಾವ ರೀತಿ ಅಪ್ಡೇಟ್ನ ಮಾಡ್ಕೋಬೇಕಾಗಿತ್ತಲ್ವಾ, ಅದೇ ರೀತಿ ಅಪ್ಡೇಟ್ಗಳಿಗೆ ನಮ್ಗೆ ಪಾನ್ ಕಾರ್ಡ್ಗೂ ಸಹ ಕೊಟ್ಟಿರುವಂತದ್ದು. ಆಧಾರ್ ಕಾರ್ಡ್ನು ಮತ್ತೆ ಪಾನ್ ಕಾರ್ಡ್ನ ನೀವು ಲಿಂಕ್ ಮಾಡ್ಬೇಕಾಗತ್ತೆ. ಫ್ರೀ ಆಫ್ ಕಾಸ್ಟ್ ಅಲ್ಲಿ ಯಾವ್ದು ದುಡ್ಡು ಕಟ್ಟುವಂತ ಅವಶ್ಯಕತೆ ಇಲ್ಲ. ಆನ್ಲೈನ್ ಅಲ್ಲಿ ನಿಮ್ಗೆ ಲಿಂಕ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ವೆಬ್ಸೈಟ್ ಲಿಂಕು. ಅದಕ್ಕೆ ಹೋಗಿ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಹಾಕಿ, ಹಾಗೇನೆ ನಿಮ್ಮ ಪಾನ್ ಕಾರ್ಡ್ ನಂಬರ್ ಹಾಕಿ ಎರಡು ಲಿಂಕ್ನ ಮಾಡ್ಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ಲೈಫ್ ಟೈಮ್ ನಿಮ್ಮ ಪಾನ್ ಕಾರ್ಡು ಕ್ಯಾನ್ಸಲ್ ಆಗುತ್ತೆ. ನೀವೇನಾದ್ರೂ GST pair ಆಗಿದ್ದೀರಾ ಅಥವಾ ಮುಂದಿನ ದಿನಗಳಲ್ಲಿ ನಿಮ್ಗೆ ಲೋನ್ ಬೇಕು ಅಥವಾ ನಿಮ್ಗೆ ಏನೇ ಫೈನಾನ್ಷಿಯಲ್ ಮ್ಯೂಚುವಲ್ ಫಂಡ್ಸ್ ಆಗಿರ್ಬೋದು, ಯಾವುದೇ ರೀತಿ ಆಗಿರುವಂತ ಒಂದು ಬ್ಯಾಂಕಲ್ಲಿ ನೀವು ಖಾತೆ ತೆಗಿಬೇಕು ಅಂತ ಹೇಳಿದ್ರು ಪಾನ್ ಕಾರ್ಡು ತುಂಬಾ ದೊಡ್ಡ ಒಂದು ಏನು ಇಂಪಾರ್ಟೆಂಟ್ ಡಾಕ್ಯುಮೆಂಟ್ ಆಗಿರುತ್ತಲ್ವಾ. ಸೊ ನಿಮಗೆ ಪಾನ್ ಕಾರ್ಡ್ ಇಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಏನು ಮಾಡೋದಕ್ಕಾಗೋದಿಲ್ಲ. ಲೈಫ್ ಟೈಮ್ ನಿಮಗೆ ಪಾನ್ ಕಾರ್ಡು ಕ್ಯಾನ್ಸಲ್ ಆಗುತ್ತೆ, ಅವಕಾಶ ಸಹ ನಿಮಗೆ ಸಿಗೋದಿಲ್ಲ ಹೊಸದಾಗಿ ಪ್ಯಾನ್ ಕಾರ್ಡ್ನ ಹಾಕಬೇಕು ಅಂತ ಇರೋರು. ಸೊ ಹಾಗಾಗಿ ದಯವಿಟ್ಟು ಫ್ರೀ ಆಫ್ ಕಾಸ್ಟ್ ಅಲ್ಲಿ ಮಾಡಿಸ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ದಂಡ ಸಮೇತ ನೀವು ಕಟ್ಟಬೇಕು, ಫೈನ್ನ ಕೂಡ ಕಟ್ಟಬೇಕಾಗತ್ತೆ. ಇದು ಕಡೆಯ ಎಚ್ಚರಿಕೆ. ಇದಕ್ಕೆ ಕೊನೆಯ ದಿನಾಂಕನೂ ಸಹ ಕೇಂದ್ರ ಸರ್ಕಾರದವರು ಘೋಷಣೆ ಮಾಡಿದ್ದಾರೆ. ಇದಕ್ಕೆ ಕೊನೆಯ ದಿನಾಂಕ ಬಂದು ನಿಮಗೆ ಈ ಡಿಸೆಂಬರ್ 31ನೇ ತಾರೀಕು ತನಕನೂ ಕಾಲಾವಕಾಶನ ಕೊಟ್ಟಿದ್ದಾರೆ. ಅಂದ್ರೆ ಈ ವರ್ಷ ಪೂರ್ತಿ ನಿಮ್ಗೆ ಅವಕಾಶ ಇದೆ. ಕೇವಲ ಒಂದು ತಿಂಗಳು ಬಾಕಿ ಇರುವಂತದ್ದು. ಡಿಸೆಂಬರ್ 31ನೇ ತಾರೀಕು ಒಳಗಡೆ ನೀವು ಪಾನ್ ಕಾರ್ಡ್ನ ಆಧಾರ್ ಕಾರ್ಡ್ ಜೊತೆಗೆ ಕಂಪಲ್ಸರಿ ಲಿಂಕ್ ಮಾಡ್ಕೊಳ್ಳೇಬೇಕು. ಇಲ್ಲಾಂದ್ರೆ ನಿಮ್ಗೆ ಬರುವಂತ ಗೃಹಲಕ್ಷ್ಮಿ ಯೋಜನೆಗಳು ಎಲ್ಲಾನು ಕ್ಯಾನ್ಸಲ್ ಆಗುತ್ತೆ. ಇದು ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ಲಿಂಕ್ ಇರುವಂತದ್ದು. ಇವಾಗ ನೋಡಿ, ನಿಮ್ಮ ಆಧಾರ್ ಕಾರ್ಡು ಮತ್ತೆ ರೇಷನ್ ಕಾರ್ಡು ಲಿಂಕ್ ಮಾಡಬೇಕು ಅಂತ ಬಂತು, ಅದಾದ್ಮೇಲೆ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಬೇಕು ಅಂತ ಬಂತು, ಆಧಾರ್ ಕಾರ್ಡು ಪಾನ್ ಕಾರ್ಡ್ನ ಲಿಂಕ್ ಮಾಡಬೇಕು ಅಂತ ಬಂತು. ಈ ರೀತಿ ಅಪ್ಡೇಟ್ಸ್ಗಳು ಸರ್ಕಾರದಿಂದ ಬರ್ತಾನೆ ಇರುತ್ತೆ. ಅವರು ಎಚ್ಚರಿಕೆ ಕೊಟ್ಟಾಗ ನಾವುಗಳು ಮಾಡ್ಕೋಬೇಕಾಗತ್ತೆ, ಮಾಡಿಸ್ಕೋಬೇಕಾಗತ್ತೆ.
ಆನ್ಲೈನಲ್ಲಿ ನೀವೇನೇ ಕೂತ್ಕೊಂಡು ಮಾಡ್ಕೋಬಹುದು. ದಯವಿಟ್ಟು ಹೋಗಿ ಮಾಡ್ಕೊಳ್ಳಿ. ವೆಬ್ಸೈಟ್ ಲಿಂಕು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಸಂಪೂರ್ಣವಾಗಿ ಮಾಹಿತಿನೂ ಅಲ್ಲಿ ಕೊಟ್ಟಿರ್ತೀನಿ. ದಯವಿಟ್ಟು ಹೋಗಿ ಲಿಂಕ್ನ ಮಾಡ್ಕೊಳ್ಳಿ. ಗೊತ್ತಾಗಿಲ್ಲ ಅಂತ ಹೇಳಿದ್ರೆ ನಿಮಗೆ ದಯವಿಟ್ಟು ಯಾವ್ದಾದ್ರು ಬೆಂಗಳೂರು 1 CSC ಕೇಂದ್ರಗಳಿಗೆ ಹೋದ್ರು ಸಹ ಅವರು ನಿಮಗೆ ಲಿಂಕ್ನ ಮಾಡಿ ಕೊಡ್ತಾರೆ. ಮುಂದಿನ ದಿನಗಳಲ್ಲಿ ದಂಡ ಕಟ್ಟಬೇಕಾಗುತ್ತೆ. ಇವಾಗ ಫ್ರೀ ಆಫ್ ಕಾಸ್ಟ್ ಅಲ್ಲಿ ಬಿಟ್ಟಿದ್ದಾರೆ. ದಯವಿಟ್ಟು ಹೋಗಿ ಮಾಡಿಸ್ಕೊಳ್ಳಿ. ಇದು ಕಂಪಲ್ಸರಿ ಕೇಂದ್ರ ಸರ್ಕಾರದಿಂದ ಬಂದಿರುವಂತ ಕಡೆಯ ಎಚ್ಚರಿಕೆ ಆಗಿದೆ. ಸೊ ದಯವಿಟ್ಟು ಈ ವಿಡಿಯೋನ pan card ಇದ್ದವ್ರಿಗೆ ಪ್ರತಿಯೊಬ್ಬರಿಗೂ ಶೇರ್ ಮಾಡೋದನ್ನ ಮರಿಬೇಡಿ. 18 ಇಯರ್ಸ್ ಆದ್ಮೇಲೆ ಪ್ರತಿಯೊಬ್ಬರ ಹತ್ರನೂ ಕಂಪಲ್ಸರಿಯಾಗಿ pan card ಇದ್ದೇ ಇರುತ್ತೆ. ಹೋಗಿ ಇದನ್ನ ಲಿಂಕ್ನ ಮಾಡಿಸ್ಕೊಳ್ಳೋದನ್ನ ಮರಿಬೇಡಿ. ಇದೇ ರೀತಿ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಕಾಲಾವಕಾಶ ಕಮ್ಮಿ ಇದೆ, ಮಾಡಿಸ್ಕೊಳ್ಳಿ. ಸಿಗೋಣ ಇನ್ನೊಂದು ವಿಡಿಯೋಂದಿಗೆ. ನಮಸ್ಕಾರ.